ಈ ಕಾರ್ಮಿಕ ಶಕ್ತಿ, ಕಾರ್ಮಿಕರಿಗೆ ಒಂದು ಶಕ್ತಿ ಬಂದಿದ್ದೇ ಜವಾಹರ್ಲಾಲ್ ನೆಹರೂರಿಂದ ಪ್ರಾರಂಭ ಆಗಿ ಇಂದಿರಾ ಗಾಂಧಿಯವರು ಅದನ್ನು ಮುಂದುವರಿಸಿದ್ರು. ಈ ದೇಶದ ಅಭಿವೃದ್ಧಿಗೆ ನಾಲ್ಕು ಕಂಬ, four pillars of any country's growth. ಒಬ್ಬ ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಶಿಕ್ಷಕ, ಇನ್ನೊಬ್ಬ ಸೈನಿಕ. ಈ ನಾಲ್ಕು ಜನನೇ ಈ ದೇಶವನ್ನ ರಕ್ಷಣೆ ಮಾಡೋನು, ಊಟ ಹಾಕೋನು, ದುಡಿಯೋನು, ಶಿಕ್ಷಣವನ್ನು ಕೊಡುವಂಥವ್ರು. ಇವರಿಂದ ಮಾತ್ರ ಈ ದೇಶಕ್ಕೆ ಒಂದು ದೊಡ್ಡ ಬದಲಾವಣೆ ತರಲಿಕ್ಕೆ ಸಾಧ್ಯ. ಕಾರ್ಮಿಕರ ಶ್ರಮದಿಂದ ಯಾವುದೇ ಒಂದು ಸಂಘಟನೆ ಇಂದ ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಬೆಳೆದು ಉದ್ಯೋಗಗಳ ಸೃಷ್ಟಿ ಮಾಡಿ ದೇಶಕ್ಕೆ ಒಂದು ದೊಡ್ಡ ಆಧಾರ ಸ್ತಂಭವಾಗಿ ಅವರ ಶ್ರಮ ಫಲ ಕೊಡ್ತಾ ಇದೆ. ಅವರಿಗೆ ಗೌರವನ ಕೊಡಬೇಕು.